ಬಣ್ಣ ಬಣ್ಣದ ಲೋಕ, ಪ್ರೀತಿಯ ಲೋಕ ಇದು. ಬಣ್ಣ ಬಣ್ಣದ ಲೋಕ, ಪ್ರೀತಿಯ ಲೋಕ ಇದು. ಕನಸುಗಾರ ಕನಸುಗಾರ, ಪ್ರೀತಿ ಸಿಗದ ಹೋದಾಗ. ಬಣ್ಣ ಬಣ್ಣದ ಲೋಕ ಇದು, ಪ್ರೀತಿಯ ಲೋಕ ಇದು. ಬಣ್ಣ ಬಣ್ಣದ ಲೋಕ ಇದು, ಪ್ರೀತಿಯ ಲೋಕ ಇದು. ಬಾಡಿ ಹೋಗಿದೆ ಹೂವು, ಹೃದಯ ಗಾಯವು, ನೋವು ಲೋಕ ಇದು, ಪ್ರೀತಿ ಲೋಕ ಇದು. ನೋವು ಲೋಕ ಇದು, ಪ್ರೀತಿಯ ಲೋಕ ಇದು. ಹಣೆ ಬರ ಇದು, ಬರೆದಿರದು ಹಾದು. ಬ್ರಹ್ಮ ಬ್ರಹ್ಮ ಕನಸು ಕನಸುಗಾರ, ಪ್ರೀತಿ ಸಿಗದ ಹೋದಾಗ ದಿನ ದಿನ ನೋವು. ಪ್ರೀತಿಗೆ ಗುಲಾಬಿ ಹೂವು ದಿನವೆಲ್ಲ ಅರಳಿ, ಸಿಗದ ಹೋದ ಬಾಡಿ ಹೋಯ್ತು. ಸಾವಿಗೆ ನೋವು ಹೂವು ಬಾಡಿ ಹೋಯ್ತು. ನಾವು ಹಾಗೆ ಕನಸು ಕನಸು ಬರ್ರಿ ಕನಸು ಸಿಗದೆ ಹೋದಾಗ ನೋವು. ನಮಗೆ ಆಸೆ ಆಗಿದ್ದು ಸಿಗದ ಹೋದಾಗ ನಾನು ಕುಡಿಯೋದು ಈಚೆ 1 ಲೀಟ್ರು ಎಣ್ಣೆ ಬಾರಲಿರ ವೈಸ್ಟೋನಲ್ಲಿ ಕುಡಿಯದಾಗಿದೆ ಪ್ರೀತಿ ಸಿಗದ ಹೋದಾಗ. ಬಣ್ಣ ಬಣ್ಣ ಲೋಕ ಇದು, ಪ್ರೀತಿಯ ಲೋಕ ಇದು. ಬಣ್ಣ ಬಣ್ಣ ಲೋಕ ಇದು, ಪ್ರೀತಿಯ ಲೋಕ ಇದು.